ರಾಮೇಶ್ವರಂ ಕೆಫೆ ವಿಚಾರವಾಗಿ ಏನು ಬ್ಲಾಸ್ಟ್ ಆಗಿತ್ತು, ಅದಕ್ಕೆ N I A F I R ಅನ್ನು ದಾಖಲಿಸಿಕೊಂಡು ಈಗ ಚಾರ್ಜ್ ಶೀಟನ್ನು ಸಲ್ಲಿಕೆ ಆಗಿರ್ತಕ್ಕಂಥದ್ದು. ಈ ವಿಷಯದಲ್ಲಿ ಬಿಜೆಪಿ ಕಚೇರಿ ಕೂಡ ಬ್ಲಾಸ್ಟ್ಗೆ ಆಗೋಕ್ಕೆ ಪ್ಲಾನನ್ನು ರೂಪಿಸಲಾಗಿತ್ತು ಅನ್ನುವಂಥ ಮಾಹಿತಿಗಳು ಆ ಚಾರ್ಜ್ ಶೀಟಲ್ಲಿ ಬಹಿರಂಗ ಆಗಿರ್ತಕ್ಕಂಥದ್ದು. ಈ ಬಗ್ಗೆ ಮಾತನಾಡೋದಕ್ಕೆ ಹಿರಿಯ ಶಾಸಕರಾದಂಥ ಕುಣಿಗಲ್ ರಂಗನಾಥ್ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಬಿ ಬಿಜೆಪಿ ಅವರು ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ, ಎನ್ ಐ ಎ ಏನು ಸಲ್ಲಿಸಿರ್ತಕ್ಕಂಥ ಚಾರ್ಜ್ ಶೀಟ್ ಏನಿದೆ ಅಲ್ಲ, ಆ ಚಾರ್ಜ್ ಶೀಟಲ್ಲಿ ಬಿಜೆಪಿ ಕಚೇರಿಯನ್ನು ಬ್ಲಾಸ್ಟ್ ಮಾಡೋಕ್ಕೆ ಪ್ಲಾನ್ಗಳು ನಡೆದಿತ್ತು ಅನ್ನುವಂಥದ್ದು ಬಹಿರಂಗ ಆಗಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಅವರು ಆರೋಪ ಮಾಡ್ತಾ ಇರ್ತಕ್ಕಂಥದ್ದು, ಕಾಂಗ್ರೆಸ್ ಅವಧಿಯಲ್ಲಿ ರಾಜ್ಯ ಸುರಕ್ಷಿತವಾಗಿಲ್ಲ, ಎಲ್ಲ ಮುಸ್ಲಿಂ ಓಲೈಕೆ ಮಾಡೋಕೆ ಹೋಗಿ ಈ ರೀತಿಯಾದಂತಹ ಅವಘಡಗಳಿಗೆ ಕಾರಣ ಆಗ್ತಾ ಇದೆ ಅನ್ನುವಂಥ ಗಂಭೀರವಾದಂಥ ಆರೋಪವನ್ನು ಮಾಡ್ತಾ ಇದ್ದಾರೆ.
ನಾನೊಂದು ಪ್ರಶ್ನೆ ಕೇಳ್ತೀನಿ ಇವಾಗ. ಭಾರತದ ಕೇಂದ್ರ ಸರ್ಕಾರ ಈ ಒಂದು ಕಾರ್ಯಚಟುವಟಿಕೆಗಳನ್ನು ನಿರ್ವಹಣಾ ವ್ಯವಸ್ಥೆಯ ಅವ್ರಿಗೆ ಇರೋವಂಥ ಇಂಟೆಲಿಜೆನ್ಸಲ್ಲಿ ಮಾನಿಟರ್ ಮಾಡ್ಬೇಕಾದ್ರೆ ಅದು ಅವ್ರ ಜವಾಬ್ದಾರಿ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಬಂದ ನಂತರ, ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣವೇ ಯಾವುದೇ ಒಂದು ಅಹಿತಕರವಾದಂಥ ಘಟನೆಗಳಾಗ್ದಂಗೆ ದೊಡ್ಡ ಮಟ್ಟದಲ್ಲಿ ಭಾಳಷ್ಟು ಜಾಗರೂಕವಾಗಿ ವಾಚ್ ಮಾಡ್ತಾ ಇರೋಂಥದ್ದನ್ನು ಇವತ್ತು ಒಂದೂವರೆ ವರ್ಷ ಆಗಿದೆ, ನೋಡ್ತಾ ಇದ್ದೀರಿ. ಇವತ್ತು ಬಿ ಜೆ ಪಿಯ ಒಂದು ಏನು ಪ್ರತಿಯೊಂದು ರಾಜ್ಯದಲ್ಲೂ ಬಿ ಜೆ ಪಿಯ ಸರ್ಕಾರ ಇರೋ ಕಡೆ ಭಾಳಷ್ಟು ಗೊಂದಲಗಳಾಗ್ತಿರೋಂಥದ್ರಲ್ಲಿ ಕರ್ನಾಟಕ ರಾಜ್ಯ ಸುರಕ್ಷಿತವಾಗಿದೆ ಅನ್ನೋದನ್ನು ಇವತ್ತು ಇತಿಹಾಸ ತೋರಿಸಿದೆ. ಈಗ ಇವರು ಯಾವ ರೀತಿ ಬಾಂಬ್ಗಳು ಹಾಕ್ಸ್ಲಿಕ್ಕೆ ಪ್ಲ್ಯಾನ್ ಮಾಡಿರ್ತಾರೋ, ಯಾವ ರೀತಿ ಕಮ್ಯುನಲ್ ಪ್ರಾಬ್ಲಮ್ಸ್ಗಳು ತರಲಿಕ್ಕೆ ಪ್ರಯತ್ನ ಮಾಡಿರ್ತಾರೋ, ಎಲ್ಲ ರೀತಿಲೂ ಯಾವುದೇ ಒಂದು ಅಹಿತಕರ ಘಟನೆಗಳಾಗ್ದಂಗೆ ಪ್ರತಿದಿನ ನಮ್ಮ ಅಧಿಕಾರಿಗಳ ವರ್ಗ, ಪೊಲೀಸ್ ವರ್ಗ ಶ್ರಮ ಹಾಕ್ತಿರೋಂಥದ್ರಲ್ಲಿ ಯಾವುದೇ ಒಂದು ಇನ್ಸಿಡೆನ್ಸ್ ಆಗಿ ಆಗದೇ ಇರೋದೇ ಒಂದು ಸಾಕ್ಷಿ. ಇವತ್ತು ಡೆಲ್ಲಿಲಿ ನಿಮಗೆ ಎಲ್ಲ ರೀತಿಯ ಅಧಿಕಾರ ವರ್ಗ ಇದೆ, ದೊಡ್ಡ ಮಟ್ಟದ ಕೇಂದ್ರ ಸ್ಥಾನದಲ್ಲಿ ಎನ್ ಐ ಎ ಇದೆ. ಅವ್ರ ಜವಾಬ್ದಾರಿಲಿ ಇವನ್ನೆಲ್ಲ ವಾಚ್ ಮಾಡ್ಬೇಕಾದಂಥದ್ದು ಸೂಕ್ತವಾದಂಥ ಒಂದು ನಿರ್ವಹಣೆ ಆಗಬೇಕು ಅಂತ ನಾವು ಅಪೇಕ್ಷೆ ಪಡ್ತೀವಿ. ಸೊ ಹಾಗಾಗಿ ಇವತ್ತು ಕರ್ನಾಟಕ ರಾಜ್ಯ ಸುರಕ್ಷವಾಗಿರೋಂಥದ್ದು ಯಾವ ರೀತಿ ನಮ್ಮ ಪೊಲೀಸವ್ರಿಗೆ ಜವಾಬ್ದಾರಿ ಇರುತ್ತೆ, ಅದೇ ರೀತಿ ಕೇಂದ್ರ ಸರ್ಕಾರದ ಜವಾಬ್ದಾರಿ ಇರುತ್ತೆ. ಸೊ ಇಬ್ಬರು ಇಂಟ್ರ್ಯಾಕ್ಟ್ ಮಾಡ್ಕೊಂಡು ಯಾವುದೇ ಒಂದು ರೀತಿಯ ಅಹಿತಕರ ಘಟನೆ ಆಗ್ದಂಗೆ ನೋಡ್ಕೋಬೇಕಾದಂಥದ್ರಲ್ಲಿ ರಾಜಕೀಯ ತರ್ ತರದಲೆ ಇದು ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕ ಬಂಧುಗಳ ಸುರಕ್ಷಿತವಾಗಿ ನೋಡ್ಕೊಳ್ಬೇಕಾಗಿರೋಂಥ ಜವಾಬ್ದಾರಿ ರಾಜಕೀಯ ಪಕ್ಷದ ಮೇಲೆ ಇರುತ್ತೆ. ಸೊ ಹಾಗಾಗಿ ನಾನು ಇದು ಪಕ್ಷದ ಒಂದು ವ್ಯವಸ್ಥೆನ ರಾಜಕೀಯನ ತರದಲೆ ಎರಡು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇಬ್ಬರೂ ಕೋಆರ್ಡಿನೇಟ್ ಮಾಡ್ಕೊಂಡು ನಮ್ಮ ರಾಷ್ಟ್ರವನ್ನು ಸುರಕ್ಷಿತೆಯಲ್ಲಿ ಕಾಪಾಡಬೇಕಾದಂಥ ಜವಾಬ್ದಾರಿ ಇರೋದ್ರಿಂದ ಭಾಳಷ್ಟು ಹೇಳಿಕೆಗಳನ್ನು ಹಗುರವಾಗಿ ಮಾಡಕೂಡ್ದು ಅನ್ನೋದನ್ನು ನಾನು ಹೇಳಬಲ್ಲೆ. ನಾನು
ಸರ್, ಈಗ ಉಗ್ರವಾದ ಚಟುವಟಿಕೆ ನಡೀತಾ ಇದ್ರೆ ಅದಕ್ಕೆ ಜವಾಬ್ದಾರಿ ರಾಜ್ಯ ಸರ್ಕಾರದ ಇರುತ್ತಾ, ಕೇಂದ್ರ ಸರ್ಕಾರದ ಜಾಸ್ತಿ ಇರುತ್ತಾ ಅಂತ ಸರ್, ಅದನ್ನು ತಡೆಯೋ ನಿಟ್ಟಿನಲ್ಲಿ?
ಸಿ ಇದು ಯಾವುದೇ ಒಂದು ಉಗ್ರವಾದಿಗಳು ಪ್ಲ್ಯಾನ್ ಮಾಡ್ಬೇಕಾದ್ರೆ ಇಂಟರ್ನ್ಯಾಷನಲ್ ಸಪೋರ್ಟ್ ಇರುತ್ತೆ. ಇದು ದೊಡ್ಡ ಮಟ್ಟದಲ್ಲಿ ನಡೀತಾ ಇರೋಂಥದ್ದು. ಇಂಟರ್ನ್ಯಾಷನಲ್ ಸಪೋರ್ಟ್ ಇರೋಂಥ ಸಂದರ್ಭದಲ್ಲಿ ಅದನ್ನು ವಾಚ್ ಮಾಡಬೇಕಾಗಿರೋದು ಕೇಂದ್ರ ಸರ್ಕಾರ ಜವಾಬ್ದಾರಿ ಅತಿ ಹೆಚ್ಚಿದೆ. ಯಾಕೆಂದರೆ ಅವ್ರಿಗೆ ಮೆನ್ ಇದೆ, ಮೆಟೀರಿಯಲ್ ಇದೆ, ಇನ್ಫಾರ್ಮೇಷನ್ ಇದೆ, lot of what you call resources ಇರುತ್ತೆ. ಕೇಂದ್ರ ಇವತ್ತು ಕೇಂದ್ರ ಸರ್ಕಾರದ ಕೆಲಸಗಳನ್ನೆಲ್ಲ ರಾಜ್ಯ ಸರ್ಕಾರದ ತೆಗೆದುಕೊಳಕ್ಕಾಗಲ್ಲ. ನಮಗೆ ನಮ್ಮ ನನ್ನ ಗಮನಕ್ಕೆ ಬಂದಂತೆ, ನಾವು ತಿಳಿದಂತೆ ಇವತ್ತು ರಾಜ್ಯ ಸರ್ಕಾರದ ಪೊಲೀಸರು ಭಾಳಷ್ಟು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಅವರ ಇಲ್ಲಿವರೆಗೂ ಯಾವುದೇ ಒಂದು ಅಹಿತಕರ ಘಟನೆ ಆಗದೇ ಇದ್ದರೆ ಅವರ ಶ್ರಮ ಅಂತ ಕಾರಣ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಹಾಗೂ ಇವತ್ತು ಕೇಂದ್ರ ಸರ್ಕಾರದವರು ಈ ಥರ ರಾಜ್ಯದ ಬಿ ಜೆ ಪಿಯ ಅಧಿಕ ಏನು ಮುಖಂಡರುಗಳಿದ್ದಾರೆ, ಈ ಥರ ಹಗುರವಾಗಿ ಈ ವಿಚಾರಗಳನ್ನು ಮಾತಾಡೋದ್ರಿಂದ ಎಲ್ಲೋ ಒಂದು ಕಡೆ ತೊಂದರೆ ಆಗುತ್ತೆ ಅಂತ ನಾನು ಹೇಳಬಲ್ಲೆ. ಯಾಕೆ ಅಂತಂದರೆ this is the coordination between the state government and the central government. This is the national issue. ಇದು ಅದನ್ನು ಬಂದು ಪ್ರತಿಯೊಂದು ಸಲಿನೂ ನಿಮ್ಮದು ಸುರಕ್ಷಿತವಾಗಿ ನಾವು ಕೆ ಕರ್ನಾಟಕ ಇಲ್ಲ ಅಂತ ಹೇಳ್ಕೊಂಡು ರಾಜಕೀಯ ಬಳಸ್ಕೊಂಡು ಎಲ್ಲೋ ಒಂದು ಕಡೆ ನ್ಯಾಷನಲ್ ಗೌರ್ಮೆಂಟ್ ಡ್ಯೂಟೀಸ್ನ ಎಲ್ಲ ಡೈಲ್ಯೂಟ್ ಮಾಡ್ತಾವ್ರೆ ಅಂತ ನಾನು ಭಾವಿಸ್ತೇನೆ. ನಾನು
ಇನ್ನೊಂದು ಪ್ರಮುಖ ವಿಚಾರ ಸರ್, ಬಾಂಗ್ಲಾದೇಶದಿಂದ ಸ ನುಸುಳುಕೋರರ ಸಮಸ್ಯೆ ಜಾಸ್ತಿ ಇದೆ. ಅದನ್ನ ತಡೆ ನಿಟ್ಟಿನಲ್ಲಿ ಯಾವ ಸರ್ಕಾರಗಳು ಕೆಲಸ ಮಾಡ್ತಿಲ್ವಲ್ಲ ಸರ್? ಸ ರಿಪಬ್ಲಿಕ್ ಕನ್ನಡನೇ ವರದಿ ಮಾಡಿದ್ವಿ ನಾವು ಈಗ ಒಂದು ಒಂದೂವರೆ ತಿಂಗಳಿಂದ. ಬೆಂಗಳೂರಲ್ಲೇ ಅವ್ರದ್ದೇ ಒಂದು ರಾಜ್ಯವನ್ನು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅವ್ರದ್ದೇ ಒಂದು ಊರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದು ತಡೆಯುವಂಥ ಕೆಲಸಗಳೇ ಆಗ್ತಾ ಇಲ್ಲ ಅನ್ನುವಂಥದ್ದು ಸರ್.
ನಾನು ತಿಳಿದಂಗೆ ಪ್ರತಿಯೊಂದು ಊರುಗಳಲ್ಲೂ ಎಲ್ಲ ರೀತಿಯ ಪೊಲೀಸರು ಅಲರ್ಟ್ ಇದ್ದಾರೆ. ಅವರು ಎಷ್ಟು ಅವಕಾಶಗಳು ಸಿಗುತ್ತೋ ಅಷ್ಟನ್ನು ಸ್ಕ್ರೂಟಿನಿ ಮಾಡ್ತಾ ಇರ್ತಾರೆ. ಎಷ್ಟು ಸಾಧ್ಯನೋ ಅಷ್ಟನ್ನು ಪ್ರತಿಯೊಂದು ಮಾನಿಟ್ರ್ ಮಾಡ್ತಾ ಇದ್ದಾರೆ, ಎಲ್ಲಿ ಹೊರಗಡೆಯಿಂದ ಬಂದಿರೋರು ಆ್ಯಕ್ಟಿವಿಟೀಸ್ಗಳನ್ನೆಲ್ಲ. ಸೊ ಹಾಗಾಗಿ ಈಗ ಸದ್ಯದಲ್ಲಿ ನೀವು ಬಾಂಗ್ಲಾದೇಶಕ್ಕೂ ಎಲ್ಲ ಕಡೆ ಇಡೀ ಇಂಡಿಯಾದಲ್ಲೇ ಪ್ರಾಬ್ಲಮ್ಸ್ ಇರೋಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಡ್ಯೂಟೀಸ್ ಭಾಳಷ್ಟಿದೆ. ನಾನು ಮತ್ತೊಮ್ಮೆ ಹೇಳ್ತೇನೆ, ಸ್ಟೇಟ್ ಗೌರ್ಮೆಂಟು ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಕೋಆರ್ಡಿನೇಷನ್ ಭಾಳಷ್ಟು ಅವಶ್ಯಕತೆ ಇರೋದ್ರಿಂದ ಈ ಹಗುರವಾಗಿ ಬಿ ಜೆ ಪಿಯವರು ರಾಜ್ಯ ಸರ್ಕಾರದಲ್ಲಿ ಮಾತಾಡೋದನ್ನು ಬಿಟ್ಟು ಕೇಂದ್ರ ಸರ್ಕಾರದವ್ರ ಕೆಲಸ ಮತ್ತು ರಾಜ್ಯ ಸರ್ಕಾರದ ಕೆಲಸ ಅವರವ್ರ ಡ್ಯೂಟಿಗಳು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಹೇಳಬಲ್ಲೆ ನಾನು. Thank you.
Okay, thank you sir. ಇದಿಷ್ಟು ಹಿರಿಯ ಶಾಸಕರಾದಂಥ ರಂಗನಾಥ್ ಅವರ ಮಾತು. ಇದನ್ನ ಪ್ರಮುಖವಾಗಿ ಈ ಒಂದು ಚಾರ್ಜ್ ಶೀಟ್ ಸಲ್ಲಿಕೆವಾಗಿರ್ತಕ್ಕಂಥದ್ದು ಹಗುರವಾಗಿ ಮಾತನಾಡೋದು ಬೇಡ. ರಾಜ್ಯ ಮತ್ತು ಸೆಂಟ್ರಲ್ ಎರಡೂ ಕೂಡ ಏನು ಸರ್ಕಾರಗಳಿದಾವೆ ಗಂಭೀರವಾಗಿ ತೆಗೆದುಕೊಂಡು ಉಗ್ರವಾದನ ತಡೆಯುವಂಥ ಕೆಲಸ ಆಗಬೇಕು ಮತ್ತು ನುಸುಳುಕೋರನ್ನ ತಡೆಯುವಂಥ ಕೆಲಸ ಆಗಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ಕೃಷ್ಣ ಜೊತೆ ಬಸವರಾಜ್ ಚಂತಮಠ್, republic kannada, ಇದು ನಿಮ್ಮ ಧ್ವನಿ.
ಕ್ಯಾಪ್ಟನ್ ಅರ್ಜುನ್ ನ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು.
ಏನಿದೆ ಅಂತಂದ್ರೆ
ಒಂದ್ ನಿಮಿಷ, ಒಂದ್ ನಿಮಿಷ. ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ Point number two.
ರೆಫರೆನ್ಸ್ ಕೊಡು. ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಖಂಡಿಸಿದ್ರು.
Karti Chidambaram. Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I dot N dot I dot.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ.
ಕಾಂಗ್ರೆಸ್ ಅವ್ರದ್ದು ಎಲ್ರದ್ದು ಒಂದ್ ಟೈಮ್ ಬರುತ್ತೆ.
ಓಕೆ, ಆಯ್ತು, ನಿಮ್ಮ ಸಮಯ ಮುಗ್ದಿದೆ.
ಈಗ ಮೂರ್.
ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನಗೊಂದು ಡೌಟ್ ಬಂತು.
ಮಾಡ್ಬೇಕೀಗ?
Please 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 please.
ಅರೆ ಯಾರು, ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆ್ಯಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ.
ನಮ್ಮದು ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.